Hey everyone, welcome back to Chandana vlogs. ಈ ವಿಡಿಯೋ ನನ್ನ ಮದುವೆ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ.
ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಗಾಯ್ಸ್.
ಇವತ್ತು ನೈಟು ನನಗೆ ಅಲ್ಲಿ ಸಂಜೆ ಟೈಮಲ್ಲಿ ಒಬ್ಬ ನೀರು ಇದ್ದಿದ್ರು ರಿಲೇಟಿವ್ಸು, ಅದನ್ನು ಅವಾಗ ಫುಲ್ಲು ಹಸಿ ಮೈ ಅಂತಂದ್ಬಿಟ್ಟು ಮುಚ್ಕೊಂಡು ಮೈ ಮೇಲೆಲ್ಲ ಬಟ್ಟೆ ಕೊಚ್ಕೊಂಡು ಓಡಾಡ್ತಾಯಿದ್ದೆ.
ಫೇಸ್ ಎಲ್ಲ ಕವರ್ ಮಾಡ್ಕೋಬೇಕು ಅಂತ. ಹಾ.
ಆ್ಯಂಡ್ ಅವತ್ತು ಶುಕ್ರವಾರ ಇದ್ದಿದ್ದರಿಂದ ನಮ್ಮದು ಮನೆ ದೇವ್ರದ್ದು ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ಅದೊಂದು ಕ್ಲಿಪ್ಸ್ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆದರೂ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ವ್ಲಾಗು ಅಂತ ರಿಸೆಪ್ಷನ್ ಡೇ ವ್ಲಾಗು. ಇವತ್ತು ರಿಸೆಪ್ಷನ್ ಇತ್ತು. ಮಾರ್ನಿಂಗೇ ನಮ್ಮ ದೊಡ್ಡಪ್ಪ ಅವರು ನೀರು ಒಯ್ತಾಯಿದ್ರು, ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ರು. ಆ್ಯಂಡ್ ಒಂದು ಸೈಡು ವಾಲ್ಗದವರು, ಇನ್ನೊಂದು ಸೈಡು ಹಳ್ಳಿಯಲ್ಲಿ ಅಜ್ಜಿದಿರು ಇರ್ತಾರಲ್ಲ ಅವರೆಲ್ಲ ಪದ ಹೇಳ್ತಾಯಿದ್ರು.
ಏನ?
ಆ್ಯಂಡ್ ಊರಲ್ಲಿರೋರೆಲ್ಲರೂ ಬಂದುಬಿಟ್ಟು ಅರಿಶಿನ ಶಾಸ್ತ್ರ ಮಾಡ್ತಾಯಿದ್ರು. ಎಲ್ಲ ಹಳ್ಳಿ ಶೈಲಿಯಲ್ಲಿಯೇ ನನ್ನ ಮದುವೆ ನಡೆದಿತ್ತು. ಆಲ್ಮೋಸ್ಟು ಮದುವೆ ದೊಡ್ಡ ಮಗಳು ಅಂತಂದ್ಬಿಟ್ಟು ನಮ್ಮದು ಹೆಣ್ದೇವರು ಊರಲ್ಲೇ ಇದೆ ಅಂದ್ಬಿಟ್ಟು ಮೊದಲನೇ ಮಗಳು ಅಲ್ಲೇ ಮಾಡಬೇಕು ಅಂದ್ಬಿಟ್ಟು ನಾವಿರೋ ಜಾಗ ಬಿಟ್ಟು ಅಲ್ಲಿ ಹೋಗಿ ಮಾಡಿದ್ವಿ. ತುಂಬ ಚೆನ್ನಾಗೈತಿ ಎಲ್ಲ ಶಾಸ್ತ್ರಗಳು ಕೂಡ. ಆ್ಯಂಡ್ ನನಗಂತೂ ಅಂದರೆ ಸೀಗೆಕಾಯಿ ಕೂಡ ಹಚ್ತಾರೆ ಅಲ್ವಾ, ಅದು ಸ್ವಲ್ಪ ಸ್ಕಿನ್ ಫುಲ್ಲು ಅಲರ್ಜಿ ಟೈಪ್ ಆಗಿ ಫುಲ್ ಒಡೆದು ಬಿಟ್ಟಿತ್ತು. ಬಟ್ ಎಂಜಾಯ್ ಮಾಡಿದ್ದೀನಿ ಎಲ್ಲನೂ ಕೂಡ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಂಗೆ ರ್ಯಾಂಡಮ್ ಕ್ಲಿಪ್ಸ್ ಹಾಕ್ತೀನಿ ನೋಡಿ.
ಸೈಡ್.
ಆಫ್ಟರ್ ಫ್ಯೂ ಅವರ್ಸ್ ನಮ್ಮಮ್ಮ ಹಳದಿ ಶಾಸ್ತ್ರ ಇಟ್ಕೊಂಡಿದ್ರು. ನಮ್ಮಮ್ಮ ಈ ಥರ ಡೆಕೋರೇಷನ್ ಮಾಡಿಸಿದ್ದು ಬ್ಯಾಕ್ಗ್ರೌಂಡ್ಗೆ. ಆ್ಯಂಡ್ ಈವ್ನಿಂಗೇ ನಾವು ನಾಲ್ಕು ಗಂಟೆ ಅಷ್ಟರೊಳಗೆ ಚೌಟ್ರಿಗೆ ಹೋಗಬೇಕಿತ್ತು. ಮತ್ತು ನಮ್ಗೆ ಹಳದಿ ಶಾಸ್ತ್ರನೂ ಇಟ್ಕೊಂಡಿದ್ರು. ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲನೂ ಮುಗಿಸಿದ್ರು. ಯಾವ ಥರ ಇತ್ತು ಅಂತ ನೀವೇ ನೋಡಿ. ಎಲ್ಲ ಫುಲ್ ಕಾಮಿಡಿ ಮಾಡಿಕೊಂಡು ನಗಾಡಿಕೊಂಡು ಫುಲ್ ಚೆನ್ನಾಗಿ ಹಳದಿ ಶಾಸ್ತ್ರ ಆಯಿತು ಮಾತ್ರ. ಅಂದರೆ ಏನಂತಂದರೆ, ಈ ವಿಡಿಯೋ ಮಾಡಬೇಕಾದ್ರೆ ಯಾರೂ ಮಾತಾಡ್ತಾ ಇರಲಿಲ್ಲ. ಎಲ್ಲಿ ವೀಡಿಯೋ ಚೆನ್ನಾಗಿ ಬರಲ್ವೋ, ಎಲ್ಲಿ ಫೋಟೋ ಚೆನ್ನಾಗಿ ಬರಲ್ವೋ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಹಿಂದೆ ಇರೋರೆಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ ಅವರೇನೇ ಇದ್ದಿದ್ದು. ಅವರೆಲ್ಲರೂ ಕೂಡ ನಮ್ಮ ಅತ್ತಿಗೆ ಅವರೆಲ್ಲ ಎಲ್ಲಿ ವೀಡಿಯೋ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ತೀವಿ. ಸಿನ್ಸಿಯರಾಗಿ ವೀಡಿಯೋಕ್ಕೆ ಪೋಸ್ ಕೊಡ್ತಾಯಿದ್ರು ಅವರೆಲ್ಲರೂ. ಕೆಲವರು ಊರಿಂದನೇ ಒಂದು ಟೂ ಡೇಸ್ ಮುಂಚೆ ಬಂದಿದ್ರಲ್ಲ, ಅವ್ರ ಹತ್ರ ಸ್ಯಾರಿ ಇರಲಿಲ್ಲ ಅಂತ ಅಂದ್ಬಿಟ್ಟು ಚೌಟ್ರಿಗೆ ಹೋಗೋಕ್ಕೆ ರೆಡಿಯಾಗಿದ್ರಲ್ಲ ಡೈರೆಕ್ಟು ಅದೇ ಹಂಗೇ ರೆಡಿಯಾಗಿದ್ದರು. ಮಾತ್ರ ತುಂಬ ಚೆನ್ನಾಗಿ ಬಂದೈತೆ ನೋಡಿ ನೀವೇ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ಗ್ರೌಂಡಲ್ಲಿ ಪದ ಹೇಳ್ತಾ ಇದ್ದಾರೆ. ನಮ್ಮ ಹಳ್ಳಿ ಕಡೆ, ನಮ್ಮ ಮಂಡ್ಯ ಸೈಡು ಏನು ಮಿಸ್ ಆದ್ರೂ ಪದ ಹೇಳೋದು ಮಿಸ್ ಆಗಲ್ಲ ನಮ್ಮದ್ರಲ್ಲಿ ಏನೇ ಶಾಸ್ತ್ರ ಆದ್ರೂ.
ಇನ್ನು ನನ್ನ ಔಟ್ಫಿಟ್ ಬಂದ್ಬಿಟ್ಟು ವೈಟ್ ಕಲರ್ ಥೀಮಲ್ಲಿ ಇರಬೇಕು ಅಂದ್ಕೊಂಡಿದ್ದೆ. White colour sari, yellow colour jewels. But ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಔಟ್ಫಿಟ್ನ, ಅದು ಬರಲೇ ಇಲ್ಲ, ತುಂಬ ಡಿಲೇ ಆಯಿತು. ಹಂಗಾಗಿ ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನಮ್ಮ ಆಂಟಿ, ನಮ್ಮ ಅತ್ತಿಗೆ, ನಮ್ಮ ಅಜ್ಜಿ ಅವರೆಲ್ಲರೂ ಇಷ್ಟೇ ಹಚ್ಚಬೇಕು ಅರಿಶಿನ, ಇಷ್ಟೇ ಸ್ವಲ್ಪನೇ ಹಚ್ಚಿ ಸಾಕು, ಜಾಸ್ತಿ ಹಚ್ಚಬೇಡಿ ಅಂತ ಅಂತ ಇದ್ದರು. ಅದಾದಮೇಲೆ ಫುಲ್ಲು ಅವ್ರು ಹೊರ್ಗಡೆ ನೋಡಿದ್ರಂತೆ ಈ ಥರ ಹಳದಿ ಶಾಸ್ತ್ರ ಎಲ್ಲ ಮಾಡೋದು, ಹಿಂಗೆ ಆಗಬೇಕು, ಯೆಲ್ಲೋ ಕಲರ್ ಸ್ಯಾರಿನೇ ಹಾಕೊಂಬನ್ನಿ ಎಲ್ಲರೂ ಅಂತ ಅಂದ್ಕೊಂಡು ಅಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಹಾಕಿದಾರಲ್ಲ ಅಜ್ಜಿ. ಸ್ಟಾರ್ಟಿಂಗ್ ಫಸ್ಟ್ ಒನ್ ಅವರು ಫುಲ್ ಕಾಮಿಡಿ ಮಾಡ್ತಾಯಿದ್ರು. ಅವರು ನಾನು ವಾದ ಮಾಡೋದೇನೆ ನಗಾಡೋದು, ಎಲ್ಲರೂ ಕಾಮಿಡಿ ಮಾಡೋದು ಅದೇ ಆಗಿತ್ತು ಫುಲ್ಲು. ವೀಡಿಯೋ ನಮ್ಮ ಮೂರು ಮಕ್ಕಳು ಸ್ವಲ್ಪನೇ ಮಾಡಿದ್ದಾರೆ, ಅದು ನನಗೆ ಗೊತ್ತಿಲ್ಲದೇ ವೀಡಿಯೋ ಮಾಡಿರೋದಕ್ಕೆ ಇಷ್ಟ ಆದ್ರೂ ವೀಡಿಯೋ ಸಿಕ್ಕೈತೆ ನನಗೆ. ಆ್ಯಂಡ್ ಇದು ಮಿಕ್ಕಿರೋದೆಲ್ಲ ಫೋಟೋಸ್ನೇ ಆ್ಯಡ್ ಮಾಡ್ತಾಯಿದ್ದೀನಿ, ವೀಡಿಯೋ ಅಷ್ಟೇ ಇದ್ದಿದ್ದು. ಈ ವಿಡಿಯೋ ನಿಮಗೆ ಯಾವ ಥರ ಅನ್ನಿಸ್ತು? ಫಸ್ಟು ಹಳ್ಳಿ ಶೈಲಿಯಲ್ಲಿ ಮಾಡಿರೋಂಥದ್ದು ಇದು, ಸ್ವಲ್ಪ ಈಗಿನ ಟ್ರೆಂಡಲ್ಲಿ ತಕ್ಕನಾಗಿ ನಾವು ಹಳದಿ ಶಾಸ್ತ್ರ ಮಾಡ್ಕೊಂಡಿರೋದು ಹೇಗೆ ಬಂದೈತೆ ಅಂದ್ಬಿಟ್ಟು ತಿಳಿಸಿ. ಅದಾದಮೇಲೆ ನೆಕ್ಸ್ಟು ನಮ್ಮ ಮನೆ ದೇವರು ಮೇಲ್ಕೋಟೆ ದೇವ್ರಿಗೆ ನಾವು ಧೂಪ ಹಾಕ್ಸಿನೇ ನೆಕ್ಸ್ಟು ನಾವು ಮುಂದೆ ಕಾರ್ಯ ಹೋಗೋದು. ಹಾಗಾಗಿ ಧೂಪ ಹಾಕ್ಸಿದ್ದೀವಿ. ಅದಾದಮೇಲೆ ಹಳದಿ ಆದಮೇಲೆ ಶಾಸ್ತ್ರ ಮಾಡ್ತಾರಲ್ಲ, ಅದರದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಹೇಗೆ ಅನ್ನಿಸ್ತು ನನ್ನ ಔಟ್ಫಿಟ್, ಹೆಂಗೆ ಅನ್ನಿಸ್ತು? ಆ್ಯಂಡ್ ನನ್ನ ತಂಗಿ ಔಟ್ಫಿಟ್ಟು ಅವಳು ಪಾಪ ಇರಲೇ ಇಲ್ಲ. ಅದಾದ್ಮೇಲೆ ಎಲ್ಲ ಆದಮೇಲೆ ಬಂದು ಅವಳನ್ನ ಸೆಟ್ ರೆಂಟು ತೊಗೊಳೋದಕ್ಕೆ ಹೋಗ್ಬಿಟ್ಟು ತೊಗೊಂಡು ಬಾ ಅಂದಿದ್ದೆ, ಹಂಗಾಗಿ ಪಾಪ ಅವಳು ಇರಲೇ ಇಲ್ಲ. ಲಾಸ್ಟಲ್ಲಿ ಬಂದು ಫೋಟೋ ತೊಗೊಂಡ್ವಿ, ಒಂದು ಎರಡು ವೀಡಿಯೋ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತೆ ಸಿಗ್ತೀನಿ.